Dharmasthala ದ ವಿರುದ್ಧ ದೊಡ್ಡದಾಗಿ ನಡೆಯುತ್ತಿರುವ ಷಡ್ಯಂತ್ರವನ್ನು ಬಹಳ ಚಿಕ್ಕದಾಗಿ ಬಹಳ ಬೇಗ ನಿಮಗೆ ಅರ್ಥ ಮಾಡಿಸುವ ಪ್ರಯತ್ನವನ್ನು ಮಾಡ್ತೀನಿ. ಇದು ಲೆಫ್ಟಿಸ್ಟ್ಗಳ ಅಜೆಂಡಾ. Dharmasthala ವಿಶ್ವಕ್ಕೆ ಒಂದು ಮಾದರಿ ಸ್ಥಾನವಾಗಿ, ಬರೇ ಭಕ್ತಿ ಶಕ್ತಿಯ ವಿಚಾರದಲ್ಲಿ ಅಲ್ಲ, ಆಡಳಿತದಲ್ಲೂ ಕೂಡ ಮಾದರಿ ಸ್ಥಾನವಾಗಿ ನಡೀತಾ ಇತ್ತು. ಲಕ್ಷಾಂತರ ಜನರ ಜೀವನಕ್ಕೆ ಸಹಾಯ ಮಾಡ್ತಾ ಇತ್ತು. ಅಷ್ಟೇ ಅಲ್ಲ, Sanathana ಧರ್ಮ ವಿರೋಧಿಗಳು ಯಾರಿದ್ರು, ಕನ್ವರ್ಷನ್ ಮಾಡಬೇಕು ಅಂತ ಯಾರಿದ್ರು, ಅವರಿಗೆ ಒಂದು ದೊಡ್ಡ ಅಡ್ಡ ಗೋಡೆಯ ರೀತಿ Dharmasthala ಶ್ರೀ ಪುಣ್ಯಕ್ಷೇತ್ರ ನಿಂತಿತ್ತು. Dharmasthala ದಲ್ಲಿ ಸಂಗ್ರಹಣೆ ಆದಂತಹ ಭಕ್ತರ ಹಣವನ್ನ ಭಕ್ತರ ಒಳಿತಿಗಾಗಿ, ಜನರ ಒಳಿತಿಗಾಗಿ ಉಪಯೋಗ ಆಗ್ತಾ ಇತ್ತು. ಆಮೇಲೆ Sanathana ಧರ್ಮವನ್ನ ಪ್ರಚಾರ ಮಾಡಲು ಉಪಯೋಗ ಆಗ್ತಾ ಇತ್ತು. ಸುಮಾರು ಹನ್ನೆರಡು ಸಾವಿರ ದೇವಸ್ಥಾನಗಳಿಗೆ Dharmasthala ದಿಂದ ಆ ದೇವಸ್ಥಾನದ ಪುನರುಜ್ಜೀಕರಣಕ್ಕೋಸ್ಕರ ಹಣವನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲ, ಸುಮಾರು ಮೂರಿಂದ ನಾಲ್ಕು ಸಾವಿರ ಭಜನಾ ಮಂಡಳಿಗಳು ಸತತವಾಗಿ ದೇವರ ಭಜನೆಗಳನ್ನ ಪ್ರತಿನಿತ್ಯ ಮಾಡ್ತಾ ಇದ್ದಾರೆ. ಇವೆಲ್ಲವೂ ಇವೆಲ್ಲವೂ ಏನು ಲೆಫ್ಟಿಸ್ಟ್ ಮೆಂಟಾಲಿಟಿ ಇದೆಯಲ್ಲ, ಪ್ರಪಂಚವನ್ನ ಒಂದೇ ಲೆವೆಲ್ಲಿಗೆ ಮಾಡಬೇಡ, ಎಲ್ಲೆಲ್ಲಿ ಅವರ ಮೂಲ ಸಂಸ್ಕೃತಿಗಳಿದಾವ ಅವನ್ನೆಲ್ಲ ತೊಡೆದಾಕಿ ಒಂದೇ ರೂಲ್ಸ್ ಹಾಕ್ಬೇಡ, ಸೊ that ನಾವು ಬಿಸ್ನೆಸ್ಸನ್ನು ಚೆನ್ನಾಗಿ ಮಾಡ್ಬೋದು. ಇಲ್ಲಾಂದ್ರೆ ಬಿಸ್ನೆಸ್ಸಿಗೆ ಅಡೆತಡೆ ಆಗುತ್ತೆ, ಡೈವರ್ಸಿಟಿ ಇದ್ರೆ ಬಿಸ್ನೆಸ್ಸಿಗೆ ಅಡೆತಡೆ ಆಗುತ್ತೆ. ಈ ಲೆಫ್ಟಿಸ್ಟ್ ಮೆಂಟಾಲಿಟಿಗಳಿಗೆ ಅಮೇರಿಕದ ಡೀಪ್ ಸ್ಟೇಟಿಂದ ಹಿಡಿದು ಬಹಳಷ್ಟು ಸಂಘಟನೆಗಳು ಏನೇನೋ ಕೆಲಸ ಮಾಡ್ತಾ ಇದ್ದಾವೆ, ಷಡ್ಯಂತ್ರಗಳನ್ನ ಮಾಡ್ತಾ ಇದ್ದಾವೆ. ಅದರ ಭಾಗವಾಗಿ Dharmasthala ದ ಮೇಲೆ ಅಟ್ಯಾಕ್ ಆಗಿದೆ. ಈಗಾಗಿರೋ ಡೆವಲಪ್ಮೆಂಟ್ ಏನಪ್ಪಾ ಅಂದ್ರೆ, ತಿಮರೋಡಿಯವರು ಸಿದ್ದರಾಮಯ್ಯನವರ ಮೇಲೆ ಕೊಲೆ ಆಪಾದನೆ ಮಾಡ್ತಾ ಇದ್ದಾರೆ.
ಸಿದ್ದರಾಮಯ್ಯ ಇಪ್ಪತ್ತ ನಾಲ್ಕು ಮರ್ಡರ್ ಮಾಡಿದ್ದಾರೆ.
ಅಂದ್ರೆ ಎಲ್ಲ ಒಂದು ಕಡೆ ಕಾಂಗ್ರೆಸ್ ಇದಕ್ಕೆ ಸಂಬಂಧನೇ ಇಲ್ಲ, ಕಾಂಗ್ರೆಸ್ ವಿರುದ್ಧನೂ ಅವರಿದ್ದಾರೆ ಅನ್ನೋ ಒಂದು ಈ ಆಲೋಚನೆಯನ್ನು ಬಿತ್ತುವ ಪ್ರಯತ್ನ ನಡೀತಾ ಇದೆನಾ ಅನ್ನೋ ಅನುಮಾನ ಬರುತ್ತೆ. ಅಷ್ಟೇ ಅಲ್ಲ, ನೀವು ನೋಡಿ ಸುಮ್ಮನೆ ಹಿಂತಿರುಗಿ ಯಾರ್ಯಾರು ಸೌಜನ್ಯನ ಪರವಾಗಿ ಮಾತಾಡಿದ್ರೋ ಅವರೆಲ್ಲ ಎಲ್ಲ ಒಂದು ಕಡೆ ಹಿಂದುತ್ವದ ಬಗ್ಗೆನೂ ಮಾತಾಡ್ತಾ ಮಾತಾಡ್ತಾ ಕಾಂಗ್ರೆಸ್ ಸರ್ಕಾರವನ್ನು ಕೆಲವೊಂದು ಬಾರಿ ವಿರೋಧ ಮಾಡ್ತಾ ವಿಡಿಯೋ ಮಾಡಿದ್ದಾರೆ.
ನೀವು ಕನಕಪುರ ಬಂಡೆ ಅಲ್ಲ, ದುರಹಂಕಾರದ ಬಂಡೆ ನೀವು ಡಿ ಕೆ ಶಿವಕುಮಾರ್ ಅವರೇ.
ಗೃಹ ಮಂತ್ರಿ ಅಂತ ಹೇಳಿದ್ರೆ ಯಾರು ರೀ ಮಾಡಿದೀವಿ ನನ್ನ ಪಾಪಿಷ್ಟನನ್ನು? ಯಾರು ಡಿ ಸಿ ಎಂ?
ನಾನು ಮಾತಾಡಿದ್ರೆ ಮತ್ತೆ ಇನ್ನೇನೋ ಮಾತಾಡ್ತೇನೆ.
ಎಲ್ಲ ಒಂದು ಕಡೆ ಇದು ಕಾಂಗ್ರೆಸ್ಸಿಗೂ ಮತ್ತು ಈ ಷಡ್ಯಂತ್ರಕ್ಕೂ ಸಂಬಂಧವೇ ಇಲ್ಲ ಅನ್ನುವುದನ್ನ ಪ್ರೂವ್ ಮಾಡಲು ಏನಾದರೂ ಒಂದು ಮತ್ತೊಂದು ಷಡ್ಯಂತ್ರ ನಡೀತಾ ಇದೇನಾ ಅನ್ನುವ ಅನುಮಾನ ಕೂಡ ಬರುತ್ತೆ. ಆದರೆ ಒಂದು ಸತ್ಯ ಮಾತ್ರ ತಿಳ್ಕೊಳ್ಳಿ, ನೀವೆಷ್ಟೇ ಬುದ್ಧಿವಂತರಾಗಿರ್ಬೋದು, ನೀವೆಷ್ಟೇ ಚಾಲಾಕಿಗಳಾಗಿರ್ಬೋದು, ನೀವು ಅಸತ್ಯದ ಕಡೆಗಿದ್ದೀರಾ ಅಂದ್ರೆ ನೀವೊಂದು ಹೆಜ್ಜೆ ಹಿಂದಿದ್ದೇ ಇರ್ತೀರಾ, ಯಾವಾಗಲೂ ಒಂದು ಹೆಜ್ಜೆ ಮುಂದಿದ್ದೇ ಇರುತ್ತೆ. ಸತ್ಯಕ್ಕೆ ಜಯ ನಿಶ್ಚಿತ. ಇದು ಸೃಷ್ಟಿಯ ನಿಯಮ. ಇದು ಬರೀ ಹೇಳಿಕೆ ಅಲ್ಲ, ಇದು ಗಾದೆ ಮಾತಲ್ಲ, ಇದು ಸೃಷ್ಟಿಯ ನಿಯಮ. ಸತ್ಯಕ್ಕೆ ಜಯ ಆಗೇ ಆಗುತ್ತೆ, ಸತ್ಯಕ್ಕೆ ಜಯ ಆಗ್ತಾ ಇದೆ. ಪುಣ್ಯಕ್ಷೇತ್ರದ ವಿರುದ್ಧ ನಡೆಯುತ್ತಿದ್ದ ಷಡ್ಯಂತ್ರಗಳು ಒಂದೊಂದೇ ನಿಧಾನವಾಗಿ Hindu ಸಮಾಜಕ್ಕೆ ಅರ್ಥ ಆಗೋಕೆ ಪ್ರಾರಂಭವಾಗಿದೆ. ಸುಮ್ಮನೆ ಆಲೋಚನೆ ಮಾಡಿ, Dharmasthala ದ ವಿಚಾರವಾಗಿ ಅಲ್ ಜಜೀರಾ ನ್ಯೂಸ್ ಚಾನಲ್ ಅಲ್ಲಿ ಬರುತ್ತೆ,
A man in India has come forward with revelations about the alleged secret murders of hundreds of people, mostly women and girls. On July third, police registered a complaint from a former cleaner at the eight hundred year old Dharmasthala temple.
European countries news ಚಾನಲ್ಗಳಲ್ಲಿ ಬರುತ್ತೆ, ಜರ್ಮನಿಯಲ್ಲಿ ಬರುತ್ತೆ.
ಜರ್ಮನ್ ನ್ಯೂಸ್ ಅಲ್ಲೂ ಕೂಡ Dharmasthala ಬಗ್ಗೆ ಬಂದಾಯ್ತು, ಬಟ್ ಎಲ್ಲೂ ಕೂಡ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಇಲ್ಲ. Hindu ಟೆಂಪಲ್ ಅಲ್ಲಿ ಮಾಸ್ ಮರ್ಡರ್ ಕ್ವೆಶನ್ ಮಾರ್ಕ್ ಅಂತಾನೆ ಇರೋದು.
ಅಂದ್ರೆ ನಮ್ಮ Dharmasthala ದ ಹೆಸರನ್ನ ಒಂದು ಹಂತಕ್ಕಂತೂ ಹಾಳು ಮಾಡುವುದರಲ್ಲಿ ಇವರು ಯಶಸ್ವಿ ಆದ್ರು. ಆದರೂ ಕೂಡ ಆದರೂ ಕೂಡ ಅವ್ರು ಏನು ಬೇಕಾದರೂ ಮಾಡಲಿ, ನಮ್ಮ ನಂಬಿಕೆ ಅಚಲವಾಗಿರಬೇಕು, ನಮ್ಮ ನಂಬಿಕೆ ಅಚಲವಾಗಿರಬೇಕು. SriManjunatha ನ ಮೇಲಿರುವ ಪ್ರತಿಯೊಬ್ಬ ಕರುನಾಡಿನ ಹಿಂದೂಗಳ ನಂಬಿಕೆ ಅಚಲವಾಗಿರಬೇಕು.